ಗದಗ ಜಿಲ್ಲೆಯ ಐತಿಹಾಸಿಕ lakkundi ಗ್ರಾಮ ತರ್ಕಕ್ಕೂ ನಿಲುಕದ ಊರಾಗಿ ಮಾರ್ಪಟ್ಟಿದೆ. ಈ ಊರಲ್ಲಿ ಬಂಗಾರದ ಭಂಡಾರವೇ ಅಡಗಿದೆ. ರಾಜ ಮಹಾರಾಜರ ಕಾಲದ ಚಿನ್ನವೆಲ್ಲ ಇಲ್ಲಿಯ ಭೂಗರ್ಭದೊಳಗೆ ಅಡಗಿದೆ ಅನ್ನೋ ಮಾತಿದೆ. ಹೀಗಾಗಿಯೇ ಕಳೆದ 17 ದಿನದಿಂದ ಉತ್ಖನನ ಕಾರ್ಯ ನಡೀತಾ ಇದೆ. ಇದೇ ಹೊತ್ತಲ್ಲೇ ಈಗ ಹತ್ತಾರು ರಹಸ್ಯಕರ ವಿಷಯಗಳು ತೆರೆದುಕೊಳ್ಳೋದಕ್ಕೆ ಶುರುವಾಗಿವೆ. ಲಕ್ಕುಂಡಿಯಿಂದ ಕಪ್ಪತಗುಡ್ಡದವರೆಗಿನ ಬಂಗಾರದ ಮರ್ಮ ಬಿಚ್ಚಿಕೊಳ್ಳೋದಕ್ಕೆ ಆರಂಭವಾಗಿದೆ. ಕಪ್ಪತಗುಡ್ಡದ ಬಂಗಾರವೇ ಲಕ್ಕುಂಡಿಯಲ್ಲಿರೋದು ಅನ್ನೋ ಸದ್ದು ಜೋರಾಗಿದೆ. ಕಪ್ಪತಗುಡ್ಡದಲ್ಲಿ ಅಡಗಿದೆಯಂತೆ ಬಂಗಾರದ ರಹಸ್ಯ. lakkundi ನಿಧಿಗೂ ಕಪ್ಪತಗುಡ್ಡಕ್ಕೂ ಇದೆ ಚಿನ್ನದ ನಂಟು. lakkundi ಅನ್ನೋದು ಬರೀ ಊರಲ್ಲ, ರಾಜ ಮಹಾರಾಜರು ಆಳಿದ ನಾಡು. ಇಲ್ಲೇ ದೊಡ್ಡ ಟಂಕಸಾಲೆ ಇತ್ತಂತೆ. ಇಲ್ಲಿಂದಲೇ ಚಿನ್ನದ ನಾಣ್ಯಗಳನ್ನ ತಯಾರು ಮಾಡ್ತಿದ್ರಂತೆ. ಹೀಗಾಗಿ ಈ ಮಣ್ಣಿಗೂ ಬಂಗಾರದ ವೈಭವಕ್ಕೂ ಸಂಬಂಧಗಳಿವೆ ಅಂತ ಇಲ್ಲಿನ ಕಥೆಗಳೇ ಸಾರಿ ಸಾರಿ ಹೇಳ್ತಿವೆ. ಇನ್ನು ಕಪ್ಪತಗುಡ್ಡವನ್ನ ಉತ್ತರ karnataka ದ ಸಹ್ಯಾದ್ರಿ ಅಂತಾನೆ ಕರೆಯಲಾಗುತ್ತೆ. ಈ ಕಪ್ಪತಗುಡ್ಡದಲ್ಲಿ ಅಪಾರ ಪ್ರಮಾಣದ ಚಿನ್ನದ ನಿಕ್ಷೇಪಗಳಿದ್ದು, ಚಾಲುಕ್ಯರು ಹಾಗೂ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇಲ್ಲಿಂದಲೇ ಬಂಗಾರವನ್ನ ಹೊರತೆಗಿತಾ ಇದ್ರಂತೆ. ಇತಿಹಾಸಕಾರರು ಹೇಳೋ ಪ್ರಕಾರ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಲಕ್ಕುಂಡಿಯೇ ಆಡಳಿತ ಹಾಗೂ ವಾಣಿಜ್ಯ ಕೇಂದ್ರವಾಗಿತ್ತು. ಕಪ್ಪತಗುಡ್ಡದಿಂದ ತರ್ತಿದ್ದ ಚಿನ್ನವನ್ನ ಲಕ್ಕುಂಡಿಯ ಟಂಕಸಾಲೆಯಲ್ಲೇ ಶುದ್ಧೀಕರಿಸ್ತಾ ಇದ್ರು. ನಂತರ ಚಿನ್ನದ ನಾಣ್ಯಗಳನ್ನಾಗಿ ತಯಾರು ಮಾಡ್ತಿದ್ರಂತೆ. ನಂತರ ವಿಜಯನಗರ ಅರಸರ ಕಾಲದಲ್ಲಿಯೂ ಇದೇ ಪರಂಪರೆ. ರಾಜರ ಆಳ್ವಿಕೆಯಲ್ಲಷ್ಟೇ ಅಲ್ಲ, ಬ್ರಿಟಿಷರ ಕಾಲದಲ್ಲೂ ಕಪ್ಪತಗುಡ್ಡವನ್ನ ಅಗೆದು ಬಗೆದು ಹಾಕಿದ್ರು. ಆಂಗ್ಲರ ಕಾಲದಲ್ಲೇ ಚಿನ್ನದ ಗಣಿಗಾರಿಕೆ ಆರಂಭವಾಗಿತ್ತು. ಅಂದೇ ಗಣಿಗಳನ್ನ ನಿರ್ಮಾಣ ಮಾಡಿದ್ರಂತೆ. ಇದಕ್ಕೆ ಸಾಕ್ಷಿಯೇ ಮಹಾಲಿಂಗಪುರ ಹಾಗೂ ಅತ್ತಿಕಟ್ಟಿ ಗ್ರಾಮದಲ್ಲಿರೋ ಈ ಗುಹೆ.
ನಿಧಿ ಏನು ಇಲ್ಲಿ ಚಿನ್ನ ಇದೆ, ವಜ್ರ ಇದೆ, ವೈಡೂರ್ಯ ಇದೆ, ಇಂಥ ಸಾಕಷ್ಟು ವಿಷಯಗಳು ಕೂಡ ಇಲ್ಲಿ ಬೆಳಕಿಗೆ ಬರ್ತಾ ಇದಾವೆ. ಅದೇ ಮಾದರಿಯಲ್ಲಿ ಇಲ್ಲಿ ಒಂದು ಚಿನ್ನದ ಒಂದು ಗುಹೆ ಇದೆ. ಈ ಗುಹೆಯಲ್ಲಿ ಕೂಡ ಅಪಾರ ಪ್ರಮಾಣದಲ್ಲಿ ಚಿನ್ನ ಇರತಕ್ಕಂಥದ್ದು.
ಈ ಚಿನ್ನದ ನಿಕ್ಷೇಪ ಅವಸಾನಕ್ಕೆ ಸರಿದು ದಶಕಗಳೇ ಆಗಿ ಹೋಗಿವೆ. ಹೀಗಾಗಿ ಇಲ್ಲಿರೋದು ಕೇವಲ ಕುರುಹುಗಳು ಮಾತ್ರ. ಆದರೆ ಈ ಗುಹೆಗಳಲ್ಲಿ ಇವತ್ತಿಗೂ ಇತಿಹಾಸದ ಉಲ್ಲೇಖಗಳಿವೆ. ಇಲ್ಲಿರೋ ಬಂಗಾರದ ಖಜಾನೆ ಮೇಲೆ ಖಾಸಗಿಯವರ ಕಣ್ಣು ಬಿದ್ದಿತ್ತು. ಇದರ ವಿರುದ್ಧ ಸಿಡಿದೆದ್ದಿದ್ದ ಗದಗ ಜಿಲ್ಲೆಯ ಜನ ಭಾರೀ ಹೋರಾಟ ಮಾಡಿದ್ರು. ಇದರ ಪರಿಣಾಮವೇ kappatagudda ವನ್ಯಜೀವಿ ಧಾಮವಾಗಿ ಲಕ್ಕುಂಡಿಯಲ್ಲಿ 17ನೇ ದಿನದ ಉತ್ಖನನ ಕಾರ್ಯ ನಡೀತಾ ಇದೆ. ಇಲ್ಲಿಯವರೆಗೂ ರಾಶಿ ರಾಶಿ ಪ್ರಾಚ್ಯಾವಶೇಷಗಳು ಪತ್ತೆಯಾಗಿವೆ. ಆದರೆ ಬಂಗಾರ ಮಾತ್ರ ಕನಸಾಗಿಯೇ ಉಳಿದುಕೊಂಡಿದೆ.